ಸರ್ ಈಗ ಇವರು ಈಶ್ವರ್ ಖಂಡ್ರೆ ಅವರು ಒಂದು ಆರೋಪ ಮಾಡಿದ್ದಾರೆ ನೀವು ಬಸವ ಬಸವಪಟ್ಟೆ ಈಶ್ವರ್ ಖಂಡ್ರೇನೂ ಒಬ್ಬ ಜೋಕರ್ ಅದಾನ ಅವ್ನು ನೋಡಿದ್ರೆ ಜೋಕರ್ ಅನ್ಸೋದಿಲ್ರಿ ನಮ್ಮ ಸರ್ಕಸ್ನಾಗ ಒಬ್ಬ ಜೋಕರ್ ಇರ್ತಾರೆ ಹಂಗದ ನಾನು ಹೇಳಿ ಅವನೇ ಮಾನಸಿಕ ರೋಗಿ ಅದಾನ ರೀ ಮಾನಸಿಕ ರೋಗಿ ಈಶ್ವರ್ ಅಲ್ಲ ಮಾನಸಿಕ ರೋಗಿ ಅಂತ ಹೇಳಿ ಅವ್ರು ಎರಡೂ ಅವನೇ ಅದಾನ ಬಿಗ್ ಜೋಕರ್ ಇನ್ ಕರ್ನಾಟಕ ಸ್ವಾಮೀಜಿಗಳು ಕೂಡ ಕೆಲವು ಸ್ವಾಮೀಜಿಗಳು ಆಕ್ಷೇಪ ಮಾಡಿ ಆ ಏನು ಏನಾಗಿ ಕೇಳ್ತೀನಿ ಬಸವಣ್ಣವರ ಅಂತ್ಯ ಹೆಂಗಾಯ್ತು ಅನ್ನೋದು ಡಾಕ್ಟರ್ ಎಂ ಎಮ್ ಕಲ್ಬುರ್ಗಿಯವ್ರು ಬರ್ದಾರೆ ಇನ್ನೊಬ್ಬರು ಕಟ್ಟಿ ಅಂತ ಬರ್ದಾರೆ ಬಸವಣ್ಣವರ ಕೊನೆಯ ದಿನಗಳು ಏನಾಯ್ತು ಅನ್ನೋದು ಓದಲಿ ಇಷ್ಟು ಮಾತಾಡ್ತಾರಲ್ಲ ಇವ್ರು ಸ್ವಾಮಿಗಳು ಇವರೆಲ್ಲ ಈ ಈಶ್ವರ ಕಂಡ್ರೆ ಮಾತಾಡ್ತಾರಲ್ಲ ಆ ಇದನ್ನ ಶಿವ ಅನುಭವ ಮಂಟಪ ಏನದಲ್ಲ ಅದನ್ನೊಂದು ಯಾವ ಪೀರ್ ಸಾಬ ಯಾವುದೋ ಒಂದು ದರ್ಗಾ ಆಗಿದೆಯಲ್ಲ ಅದನ್ನು ಮುಕ್ತಿ ಮಾಡ್ಲಿಕ್ಕೆ ಏನು ಶಿವಶಂಕರ ಆಗಲಿ ನಮ್ಮ ಈಶ್ವರ ಕಂಡ್ರೆ ಬಿಮಣ್ಣ ಕಂಡ್ರೆ ಇವರೆಲ್ಲ ಲಿಂಗಾಯತ ಲೀಡ್ರಲ್ಲ ಅನುಭವ ಮಂಟಪ ಮುಕ್ತಿ ಮಾಡಿಸ್ ಪೀರ್ ಭಾಷಾ ದರ್ಗ ಇವತ್ತು ಅಲ್ಲೆಲ್ಲ ಕುರುಗಳದಾವ ಹಿಂದೂಗಳ ಕುರುಗಳು ಇದು ಲಿಂಗಾಯತರ ಚಿಹ್ನ ಅನುಭವ ಮಂಟಪ ನಡೆದಿದ್ದು ಕುರು ಅದಾವೆ ಅದನ್ನು ಮುಕ್ತ ಮಾಡೋ ತಾಕತ್ತಿದೆ ಈ ಸ್ವಾಮಿಗಳಿಗೆ ಏನು ನನ್ನ ವಿರುದ್ಧ ಮಾತಾಡೋಕರಲ್ಲ ಈಗ ಈಶ್ವರ ಕಂಡ್ರಿಗೆ ತಾಕತ್ತಿದೆಯಾ ಅವನೇ ಒಬ್ಬ ಜೌಕರದಾನ ನನಗೇನು ರೀ ಈಶ್ವರ